ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪ್ರಮುಖವಾಗಿರ್ತಕ್ಕಂಥ ಅಂಶ ಅಂದರೆ ಮತದಾನದ ಹಕ್ಕು. 18 ದಾಟಿರ್ತಕ್ಕಂಥ ಎಲ್ಲ ವಯಸ್ಕರು ನಮ್ಮ ಸಂವಿಧಾನದ ಪ್ರಕಾರ ಮತದಾನ ಮಾಡಬೇಕಾಗ್ತದೆ. ಡಾಕ್ಟರ್ BR Ambedkar ಅವರು ಒಂದು ಕಡೆ ಹೇಳ್ತಾರೆ, ಯಾರಿಗೆ ಯಾವಾಗ ಮತದಾನದ ಮಹತ್ವ ಅರಿತಾರೋ, ತಿಳ್ಕೊತಾರೋ ಆವಾಗ ರಾಜಕಾರಣಿಗಳೆಲ್ಲ ಬಿಕಾರಿಗಳಾಗ್ತಾರೆ ಅಂತ. ಹೀಗಾಗಿ ಭಾಳ ಪವಿತ್ರವಾಗಿರ್ತಕ್ಕಂಥ ಈ ಮತದಾನವನ್ನು ನಾವು ನೀವೆಲ್ಲರೂ ಹೆಂಗಂದ್ರೆ, ಉದಾಹರಣೆಗಾಗಿ ಹೇಳ್ತಾರೆ, ನಾವು ಹೆಂಡತಿಯನ್ನು ಆಯ್ಕೆ ಮಾಡೋ ಹೊತ್ನಾಗ ಯಾವ ರೀತಿಯಾಗಿ ಆಯ್ಕೆ ಮಾಡ್ಕೊತೀವೋ ಹಾಗೆಯೇ ನಮ್ಮ ಜನಗಳನ್ನು, ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡುವಾಗ ಒಳ್ಳೆಯ ಜನಪ್ರತಿನಿಧಿಗಳನ್ನು, ಪ್ರಾಮಾಣಿಕವಾಗಿರ್ತಕ್ಕಂಥ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಿಕೊಳ್ಬೇಕು ಅನ್ನುವಂಥದ್ದು ಈ ಮತದಾನದ ಒಂದು ಮಹತ್ವ. ಈ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ನಗರದ ರಾಷ್ಟ್ರಪತಿ ವೃತ್ತದಿಂದ ವಿಧಾನಸೌಧದವರೆಗೆ ಮತದಾನದ ಜಾಗೃತಿ ಜಾಥಾ ಹಮ್ಮಿಕೊಂಡಿದ್ದಾರೆ. ಹೀಗಾಗಿ ನಾವು ನೀವೆಲ್ಲರೂ ಈ ಮತದಾನದ ಹಬ್ಬದಲ್ಲಿ ಪಾಲ್ಗೊಳ್ಳೋಣ ಅನ್ನುವಂಥ ಮಾತುಗಳನ್ನು ಹೇಳೋ ಮೂಲಕ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.